ನೋಡಿ, Kerala ದ ಒಂದೊಂದು ದೃಶ್ಯಗಳು ಕೂಡ ಪ್ರತಿಯೊಬ್ಬರ ಮನ ಕಲಕುವಂತೆ ಕಾಣಿಸ್ತಾ ಇದ್ದಾವೆ. ಜೊತೆಗೆ ಮೂಕ ಪ್ರಾಣಿಗಳ ರೋದನೆಯನ್ನು ಕೂಡ ಯಾರಿಗೂ ನೋಡೋದಕ್ಕಾಗ್ತಾ ಇಲ್ಲ. ಒಂದ್ ಕಡೆ ಮನುಷ್ಯರು ಏನೋ ಅವ್ರಿವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅಂದ್ರೆ ಅಲ್ಲಿರುವಂತ ರಕ್ಷಣಾ ಸಿಬ್ಬಂದಿಯವರ ಸಹಾಯ ಪಡ್ಕೊಂಡು ಬರ್ತಾ ಇದ್ರೆ, ಮೂಕ ಪ್ರಾಣಿಗಳು ಕೂಡ ರೋಧಿಸ್ತಾ ಇದ್ದಾವೆ. ಎಲ್ಲಿ ಹೋಗ್ಬೇಕು, ಹೇಗ್ ತಮ್ಮ ಜೀವ ಉಳಿಸ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ತಮ್ಮವರನ್ನ ಕಳೆದುಕೊಂಡು ಶ್ವಾನ ಪರದಾಡ್ತಾ ಇದೆ. ಆ ದೃಶ್ಯವನ್ನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಮನ ಕಲಕುತ್ತೆ. ತಾನಿದ್ದ ಮನೆಯೂ ಕಾಣಿಸ್ತಾ ಇಲ್ಲ, ತನ್ನನ್ನ ಸಾಕಿದ್ದಂತ ತಮ್ಮವರು ಇಲ್ಲ ಅಂತ ಪರದಾಡ್ತಾ ಇದೆ ಶ್ವಾನ. ಕರಳು ಹಿಂಡುತ್ತೆ ಈ ದೃಶ್ಯವನ್ನ ನೋಡ್ತಾ ಇದ್ರೆ. ಅಂದ್ರೆ ಆ ಶ್ವಾನ ಪರದಾಡ್ತಾ ಇದೆ. ಇಲ್ಲೊಂದು ಮನೆ ಇತ್ತು, ಅಂದ್ರೆ ನನ್ನನ್ನ ಸಾಕಿದಂತ ಮನೆ, ನನ್ನನ್ನ ಸಾಕಿದಂತ ಜನರಿದ್ರು, ಆದ್ರೆ ಅವ್ರ್ಯಾರು ಕಾಣಿಸ್ತಾ ಇಲ್ಲ. ಈಗ ವಯನಾಡಿನಲ್ಲಿ ಒಂದೊಂದು ದೃಶ್ಯಗಳು ಕೂಡ ಮನ ಕಲಕುವಂತೆ ಮಾಡ್ತಾ ಇದ್ದಾವೆ. ಅಲ್ಲಿದ್ದಂತ ನಾಯಿ ಒಂದ್ ರೀತಿಯಾಗಿ ಅನಾಥ ಪ್ರಜ್ಞೆ ಕಾಡ್ತಾ ಇದೆ ಅದಕ್ಕೆ. ತಾನು ಇದ್ದಂತ ಇಷ್ಟು ದಿನ ಅಲ್ಲಿದ್ದಂಥ ಮನೆ ಇಲ್ಲ, ತನ್ನನ್ನ ಸಾಕೊಂಡಿದ್ದಂಥ ಮನೆ ಮಾಲೀಕರಿಲ್ಲ, ಆ ಕುಟುಂಬಸ್ಥರಿಲ್ಲ, ಎಲ್ಲ ಎಲ್ಲಿ ಹೋದ್ರು? ಜನರಾದ್ರೆ ಪ್ರಶ್ನೆ ಮಾಡ್ತಾರೆ, ನನ್ನವ್ರು ಯಾರು ಕಳೆದು ಹೋಗಿದ್ದಾರೆ, ನನ್ನ ಮನೆ ಇಲ್ಲ, ಮನೇಲಿದ್ದಂಥ ವಸ್ತುಗಳಿಲ್ಲ ಅಂತ. ಆದ್ರೆ ಮೂಕ ಪ್ರಾಣಿಗಳ ರೋದನೆ ಕೆಲವರಿಗೆ ಅರ್ಥ ಆಗುತ್ತೆ, ಅಂದ್ರೆ ಪ್ರಾಣಿ ಪ್ರಿಯರಿಗೆ ಅರ್ಥ ಆಗುತ್ತೆ, ಗೊತ್ತಾಗುತ್ತೆ. ಈಗ ಅದೇ ರೀತಿಯಾಗಿ ತನ್ನ ಮನೆಯನ್ನ ಹುಡುಕಾಡ್ತಾ ಇದೆಯಾ, ತನ್ನ ಮನೆಯ ಕುಟುಂಬಸ್ಥರನ್ನ, ಅಂದ್ರೆ ತನ್ನನ್ನ ಸಾಕಿದಂತ ಆ ಮಾಲೀಕರನ್ನ ಹುಡುಕ್ತಾ ಇದೆಯಾ ಆ ಶ್ವಾನ ಅನ್ನುವಂತ ಒಂದಷ್ಟು ಇಮ್ಯಾಜಿನೇಷನ್ ಅಲ್ಲಿ ಬರ್ತಾ ಇದೆ. ಅಂದ್ರೆ ಅಲ್ಲಿ ಎಲ್ಲೂ ಕೂಡ ಮನೆ ಇದ್ದಂತ ಅವಶೇಷ ಇಲ್ಲ, ತನ್ನನ್ನು ಸಾಕಿದಂತ ಜನರಿಲ್ಲ. ಹಾಗಾಗಿ ಆ ಮೂಕ ಪ್ರಾಣಿಗಳು ಕೂಡ ರೋದನೆ ಇಡ್ತಾ ಇದ್ದಾವೆ. ನೋಡಿ, ಅಲ್ಲಿ ಓಡಾಡ್ತಾ ಇದೆ ಅದು, ಆ ಕೆಸರು ಗದ್ದೆ ಆಗ್ಬಿಟ್ಟಿದೆ ಆ ಮನೆ ಇದ್ದಂತ ಜಾಗ. ಅಲ್ಲಿ ಮನೆ ಇತ್ತು ಅನ್ನೋದಕ್ಕೆ ಕುರುಹೇ ಇಲ್ಲ. ಆ ಜಾಗದಲ್ಲಿ ಆ ಶ್ವಾನ ಆ ಕಡೆ ಈ ಕಡೆ ಅತ್ತಿಂದಿತ್ತ ಓಡಾಡ್ತಾ ಇದೆ, ತನ್ನವರನ್ನ ಹುಡುಕ್ತಾ ಇದೆ. ಅಲ್ಲಿ ರಕ್ಷಣಾ ಸಿಬ್ಬಂದಿ ಕೂಡ ಇದ್ದಾರೆ, ಅನೇಕರು ಕೂಡ ಆ ದೃಶ್ಯವನ್ನ ಗಮನಿಸ್ತಾ ಇದ್ದಾರೆ. ಅಂದ್ರೆ ಜನರು ಹೇಗೆ ತಮ್ಮವ್ರನ್ನ ಕಳ್ಕೊಂಡಾಗ ಹುಡುಕಾಡ್ತಾ ಇರ್ತಾರೋ ಎಲ್ಲಿ ಹೋದ್ರು ಅಂತ, ಅದೇ ರೀತಿಯ ಶ್ವಾನವು ಕೂಡ ದಿಕ್ಕೆಟ್ಟು ಬಿಟ್ಟಿದೆ. ಅಲ್ಲೇ ಸುತ್ತಮುತ್ತ ಇಲ್ಲೇ ಎಲ್ಲೋ ಮನೆ ಇತ್ತಲ್ಲ, ನಾನಿದ್ದಂಥ ಮನೆ, ಇಲ್ಲೇ ಎಲ್ಲೋ ನನ್ನನ್ನ ಸಾಕ್ದವ್ರು ಇದ್ರಲ್ಲ, ಯಾರೂ ಕಾಣಿಸ್ತಾ ಇಲ್ಲ. ಅದೇನೋ ಅಂಗಳದ ಕೋಳಿ ಮಂಗ್ ಮಾಯ ಅಂತಾರಲ್ಲ, ಇದ್ದಿದ್ ಕೋಳಿ ಇಲ್ಲದೆ ಇರೋ ರೀತಿಯಾಗಾಯ್ತು ಅಂತ ಹಾಗಾಗ್ಬಿಟ್ಟಿದೆ. ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಇಡೀ ಊರಿಗೂರೇ ಸರ್ವನಾಶ ಆಗ್ಬಿಟ್ಟಿದೆ. ಸುಂದರವಾಗಿ ಕಾಣ್ಬೇಕಾಗಿದ್ದಂಥ ವಯನಾಡು ಈಗ ಕೆಸರು ಗದ್ದೆ ಅಂತ ಆಗ್ಬಿಟ್ಟಿದೆ. ಹಾಗಾಗಿ ಶ್ವಾನಕ್ಕೆ ತನ್ನ ಮನೇನೂ ಕಾಣಿಸ್ತಾ ಇಲ್ಲ, ಅದನ್ನ ಸಾಕಿದಂತ ಮನೆಯವರು ಕಾಣಿಸ್ತಾ ಇಲ್ಲ. ಹೀಗಾಗಿ ಆ ಶ್ವಾನ ಕೂಡ ದಿಕ್ಕೆಟ್ಟು ಒಂದ್ ರೀತಿಯಾಗಿ ರೋದನೆ ಇಡ್ತಾ ಇದೆ, ಹುಡುಕಾಟವನ್ನ ನಡೆಸ್ತಾ ಇದೆ.